ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Punyaloka YouTube channel. ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. ನಾನು ಮಾಡೋ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಮಸ್ಕಾರ, ನಿಮ್ಮ ಹೆಸರೇನು, ಯಾವ ಊರಿಂದ ಬಂದಿದ್ದೀರಾ ಅಂತ ಹೇಳ್ತೀರಾ?
ಚಿಕ್ಕಿರೆ ನಾವು ಗೊಲ್ದೊಡ್ಡಿ ಅಂತ, ಬ್ರಹ್ಮಣಪುರ. ನಾವು ಸಂಕ್ರಾಂತಿಲಿ ಬಂದದ್ದು ಇಲ್ಲಿಗೆ.
ಎಷ್ಟು ಕುರಿ ಇದೆ, ಎಷ್ಟು ಮೇಕೆ ಇದೆ?
ಸಣ್ಣದು ದೊಡ್ಡದೆಲ್ಲ ಕುರಿ ನೂರಿದೆ, ನೂರು ಬರ್ತದೆ.
ಹಾಂ
ಮ್ಯಾಕೆ ಒಂದು ಹತ್ತು ರಾಸಿದೆ, ಸಣ್ಣದು ದೊಡ್ಡದೆಲ್ಲ.
ಹಾಂ, ಸರಿ ಸರಿ.
ಮಧ್ಯಾಹ್ನ ನಾವು ಇಲ್ಲಿ ಅಡುಗೆ ನಾವೇ ಸಪ್ರೇಟ್ ಮಾಡ್ಕೋಬೇಕು. ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಊಟ. ಕುರಿ ಬಿಟ್ಕೋಬೇಕು. ಕಾಡು, ಮಳೆ, ಚಳಿ ಏನಿದ್ರು ನಾವು ಮೇಯ್ಸ್ಕೊ ಬರ್ಬೇಕು.
ಹ್ಮ್
ರಾತ್ರಿ ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಆಗುತ್ತೆ, ತಂದು ಕೂಡ್ಕೋಬೇಕು.
ಹ್ಮ್
ಅವಾಗ ಕತ್ಲೆ ನಾವು ಊಟ ಅಡುಗೆ ಕತ್ಲಲ್ಲಿ ಪೈರಲ್ಲಿ ನಾವು ಬೇಯಿಸ್ಕೊಂಡು ತಿನ್ಬೇಕು. ನಮ್ಗೇನು ಮನೆ ಇದು ಸಡ್ಡು ಯಾವುದೂ ಇಲ್ಲ. ಮಳೆ ಹೋಗಿದ್ರೆ ನೆನಿಬೇಕು. ಸತ್ತೆ ಒಳಗಾಗಲಿ ಎಲ್ಲೇ ಆಗಲಿ, ಸತ್ತೆ ಒಳಗೆ ಆಗಲಿ ಎಲ್ಲೇ ಆಗಲಿ ಮನ್ಕೋಬೇಕು. ನಮ್ಗೇನು ಯಾವುದೇನು ಸೌಲಭ್ಯ ಚೆನ್ನಾಗಿರಲ್ದ ನಮಗೆ.
ಎಷ್ಟು ವರ್ಷದಿಂದ ಈ ತರ ಕುರಿ ಸಾಕ್ತಾ ಇದ್ದೀರಾ ನೀವು ಊರೂರ್ಗ್ ಹೋಗ್ಬಿಟ್ಟು?
ಏಳು ವರ್ಷ ಆಗಿದೆ. ನಮಗೆ ಭಾರಿ ಕಷ್ಟ ಇದೆ. ನಮ್ಮ ಏರಿಯಾದಲ್ಲಿ ಗುಡ್ಡೆ ಕಾಡು, ನಾವು ಹೊರಗಡೆ ಹೋಗ್ಲೇಬೇಕು, ಪರ್ತಳ ಮಾಡಲೇಬೇಕು, ಊರೂರು ತಿರುಗಲೇಬೇಕು ನಾವು. ಮತ್ತೆ ಬೇಸಿಗೆ ಕಾಲದಲ್ಲಿ ಮೇವು ಸಿಕ್ಕೋದು, ಮಳೆಗಾಲದಲ್ಲಿ ಮಳೆ ಹುಯ್ತದೆ, ಬಿಸಿಲು ಮಳೆ, ರಾತ್ರಿ ಹೊತ್ತು ನೈಟ್ ಹೊತ್ತು ನಮ್ಗೆ ಏನು ಸೌಲಭ್ಯ ಇರೋದು, ಕಡ್ಡು ಪಡ್ಡು ಯಾವುದು ಇರೋದು. ಅಡುಗೆ ಮಾಡ್ಕೋಬೇಕು. ಅವತ್ತು ಮಳೆ ಹುಯ್ದ ದಿವಸ ಹಸ್ಕೊಂಡೆ ಮನಿಕೋಬೇಕು. ಈ ಥರ ಆಗಿ ನಾವು ಮಾಡ್ಕೊತಾ ಇದೀವಿ. ಮಳೆ ಬಿಸಿಲು ಅಂದ್ರೆ ನಾವು ಕಾಯ್ಬೇಕು.
ಒಂದೂರಿಂದ ಒಂದ್ ಊರ್ಗ್ ಹೋಗ್ತೀರಾ ಅಂದಾಗ ನೀವು ಮೊದ್ಲೇ ವಿಚಾರಿಸ್ಕೊಂಡು ಅವ್ರು ಒಪ್ಕೊಂಡ್ರೆ ಮಾತ್ರ ನೀವು ಈ ತರ ಬೈಲಲ್ಲಿ ಕುರಿಗೆ ನೆಟ್ ಹಾಕೊಂಡ್ ಸಾಕೋಬೋದಲ್ವಾ?
ಒಪ್ಕೊಂಡ್ರೆ ಮಾತ್ರ, ಒಪ್ಪದೆ ಹೋದ್ರೆ ನಮ್ಗೆ ನಮ್ಗೆ ಜೀವನ ಬೇಕಲ್ಲ.
ಜಮೀನವ್ರಿಗೆ ಏನ್ ಲಾಭ?
ಅವ್ರ ಗೊಬ್ಬರ, ಹಾ ಗೊಬ್ಬರ ಆಗುತ್ತೆ.
ಗೊಬ್ಬರ ಇಂದ ನಿಮ್ಗೆ ಅದಕ್ಕೆಲ್ಲ ದುಡ್ಡು ಕೊಡ್ತಾರಾ?
ಅವ್ರು ದುಡ್ಡು ನಮ್ಗೆ ಊಟ ಸೌಲಭ್ಯ ಕೊಡ್ತಾರೆ.
ಎಕ್ಸ್ಟ್ರಾ ದುಡ್ಡು ಕೊಡ್ತಾರಾ ಇವಾಗ ಗೊಬ್ಬರಕ್ಕೆ?
ಆ ಜಾಸ್ತಿ ಕೊಟ್ಟಿದ್ರೆ ಕೊಡ್ತಾರೆ, ಬರೋ ಸ್ವಲ್ಪ ಇದೆ.
ಹಾ.
ನಾವೇನೋ ಮಾಮೂಲಿ ಊಟ ಸೌಲಭ್ಯ ನಾವು ಏನು ಪರಿಚಯ ಇದ್ದವ್ರು ನಮಗೆ ನಾವೇನು ಕೇಳ್ತಾರ ಊಟ ಸೌಲಭ್ಯ ನಮಗೆ ಸಿಗ್ತದೆ.
ಹ್ಮ್ ಈ ಊರ್ಗೆ ಫಸ್ಟ್ ಟೈಮ್ ಬಂದಿರೋದಾ?
ಇಲ್ಲ, ನಾನು ಆಗ ಏಳು ಎಂಟು ವರ್ಷದಿಂದಲೂ ಬರ್ತಾ ಇರ್ತೀನಿ.
ಈ ಊರ್ಗೆನೇನಾ?
ಹಾಂ, ಸಂಕ್ರಾಂತಿಲಿ ಬಂದರೆ ಮತ್ತೆ ಒಂದನೇ ತಿಂಗಳಲ್ಲಿ ಬಂದರೆ ಏಳು ಏಳು ತಿಂಗಳು ಎಂಟು ತಿಂಗಳವರೆಗೂ ಇಲ್ಲೇ ಇರ್ತೀನಿ.
ಹಾ. ಇಲ್ಲೇನೆ ಮೇಯಿಸ್ಬಿಟ್ಟು ಇಲ್ಲೇ ಮಾರ್ಬಿಡ್ತೀರಾ ಕುರಿನೂನು?
ಹಾಂ, ಆಮೇಲೆ ಆಮೇಲೆ ಊರ ಕಡೆ ಹೋಗ್ತೀನಿ. ಮರಿ ಇಲ್ಲ, ಕುರಿ ಮಾರೋದು, ಮರಿಗಳು ಟಾಗರ್ ಮರಿ, ಈ ಸಣ್ಣ ಮರಿಗಳು ಬೀಜವಲ್ಲ, ಅವ ಮೂರು ತಿಂಗಳು ಮೂರುವರೆ ತಿಂಗಳು ಮರಿ ಮಾರೋದು.
ಅಂದ್ರೆ ನೀವ್ ಹೇಳ್ತೀರ ನೋಡ್ರೆ ಈ ಕಷ್ಟ ಯಾರಿಗೂ ಬೇಡ.
ಹಾ, ಈ ಕಷ್ಟ ಯಾರಿಗೂ ಬೇಡ. ಯಾರು ಈಗ ಬಿಟ್ಟರೆ ನಮ್ಗೆ ನಿಧಿ ಇಲ್ಲ, ಇನ್ನೇನು ನಮ್ಗೆ ಉದ್ಯೋಗ ಇಲ್ಲ, ಇನ್ ಯಾವ ಕಡೆನೂ ವರ್ಕೌಟ್ ಇಲ್ಲ ನಮ್ಗೆ. ಎಲ್ಲಾರು ಇದ್ರಲ್ಲೇ ಆಗ್ಬೇಕು. ನಮ್ಮ ಸಂಸಾರಗಳು ಕೊಡೋದು ಬಿಡೋದು, ಸಾಲ ಸಂಬಂಧ, ನಾವು ಆದಾಯ ನಷ್ಟ ಏನ್ ಬೇಕಾದ್ರೂ ಇದ್ರಲ್ಲೇ ಮಾಡ್ಬೇಕಂತ. ಈಗ ಬಿಟ್ರೆ ನಿಧಿ ಇಲ್ಲ, ಕಟ್ಕೊಂಡ್ರೆ ಕಷ್ಟ.
ಹ್ಮ್ ಹ್ಮ್ ಇವಾಗ ಯಾರ್ಯಾರು ಇರೋ ನೋಡ್ಕೊಂತಿರೋದು ಕುರಿನ?
ಹಿಂಗಾಗಿದೆ ನಮ್ಗೆ. ನಾವು ನಮ್ಮ ಹೆಂಡತಿ ಇಬ್ರೇನೆ ಇರೋದು.
ಹ್ಮ್ ಮಕ್ಳು?
ಮಕ್ಕಳು ಒಬ್ಬ ಮಗ ಇದ್ದಾನೆ, ಅವನ ಕೈಲಿ ಆಗೋದು. ಬೆಂಗಳೂರಿಗೆ ಹೋಗಿದ್ದಾರೆ, ಈಗೇನೋ ಹುಷಾರಿಲ್ಲ ಅಂತ ಬಂದಿದ್ದಾನೆ. ಹದಿನೈದು ದಿನ ಇದ್ದಾನೆ ಇಲ್ಲ ಕುರಿ ಹತ್ರ.
ಹಾಂ, ಅವ್ನು ಬೆಂಗಳೂರಿಗೆ ಹೋಗ್ತಾನೆ ತಾಯಿ.
ಹ್ಮ್. ಕುರಿಗಳನ್ನ ಅದ್ರ ಪಾಡ್ ಅದ್ ಮೇಯಕ್ಕೆ ಬಿಟ್ಬಿಡ್ತೀರಾ?
ಇಲ್ಲ, ಬಲೆ ಹೊಡಕ್ ಬಲೆ ಸುತ್ತ ಬಲೆ ಹೊಡಿತೀವಿ.
ಹಾ ಹಾ. ಅದ್ ಬಿಟ್ಟು ಬೇರೆ ಏನಾದ್ರು ಊಟ ಹಾಕ್ತೀರಾ? ಹಾ.
ಬೈಲಲ್ಲಿ ಮೇಯ್ಕೊಬರೋದೇ ಅದು ಅಷ್ಟೇ.
ಅಷ್ಟೇ.
ಮರಿ ತಿಂಡಿ ಆಗ್ತದೆ.
ಇವಾಗ ಒಣ ತಿಂಡಿ, ಹಸಿ ತಿಂಡಿ ಅಂತ ಏನೋ.
ಹಾಂ, ಮರಿ ಮರಿಗೆ ಸಣ್ಣ ಮರಿಗಳಲ್ಲ, ಅವು ಕೂಡ್ಬಿಟ್ಟು ತಿಂಡಿ ಹಾಕ್ತೀವಿ.
ಹಾ. ಹಾ.
ಪೇಡು, ಕಡಲೆ ಒಟ್ಟು, ಮುಸ್ಕಿನ ಜೋಳ ಇದೆಲ್ಲ ಹಾಕಿರ್ತೀವಿ ತಾಯಿ.
ಹ್ಮ್. ಯಾವ್ಯಾವ ಟೈಮ್ಗೆ ಹಾಕ್ತೀರಾ?
ಏನಿಲ್ಲ, ಮಧ್ಯಾಹ್ನ ಕುರಿ ಬಿಡುವಾಗ ಹನ್ನೊಂದು ಹನ್ನೊಂದುವರೆ ಕುರಿ ಬಿಡ್ತೀವಲ್ಲ ಮೇಯಕ್ಕೆ, ಆವಾಗ ಕೊಪ್ಪಳಲ್ಲಿ ಬಾಕ್ಸು ಅದು ಅದಕ್ಕೆ ಸಪ್ರೇಟ್ ಮರಿಗೆ ಮಾಡಿರ್ತೀವಿ.
ಹ್ಮ್.
ಅದರಲ್ಲಿ ಬಾಕ್ಸ್ಗೆ ಅದ್ರಲ್ಲಿ ಕೂಡ್ಬಿಟ್ಟು ಸೊಪ್ಪು ಮತ್ತು ತಿಂಡಿ ಬಾಕ್ಸ್ ಹಾಕ್ಬಿಟ್ಟು ನೀರು ಇಟ್ಬಿಟ್ಟು ಹೊರಟೋಗ್ತೀವಿ.
ಹ್ಮ್.
ಅವು ತಿಂಡಿ ತಿನ್ಕೊಂಡು ಸೊಪ್ಪು ತಿನ್ಕೊಂಡು ನೀರು ಕುಡ್ಕೊಂಡು ಇರ್ತವೆ.
ಹ್ಮ್. ಇವಾಗ ಮಳೆಯಲ್ಲಿ ಕುರಿಗಳು ನೆನೆಯುತ್ತೆ, ಅದಕ್ಕೆ ಆ, ನೆಗಡಿ ಬಂದ್ಬಿಟ್ರೆ?
ಹಾಂ, ಕುರಿ ನೆನಿತೀವಿ. ಏನಾಗಲ್ಲ ತಾಯಿ, ಏನು ಮಾಡೋಕ್ಕಾಗಲ್ಲ, ನಮ್ಗೆ ಕೆಮ್ಮುತ್ತವೆ, ಆ ರೀ ಸೆಟ್ ಆಗಲ್ದು ನೆಂದಾಗ ಅವಕ್ಕೂ ನಮ್ಮ ಹೆಂಗೆ ನಮಗೆ ಹೆಂಗೆ ಜ್ವರ ನೆಗಡೆ ಅವಕ್ಕೂ ಅದೇ ಥರ ಇರ್ತವೆ.
ಏನಾರ ಸಿರಪ್ಪು?
ಏನೋ ಬೇರೆ ಬೇರೆ ಥರ ಸಿರಪ್ ಹಾಕೊಂತೀವಿ.
ಯಾವ ಥರ ಸಿರಪ್ ಹಾಕ್ತೀರಾ?
ಅಂದರೆ ಈ ಸೊರೆಬಾಯಿ ಇಂಜೆಕ್ಷನ್ ಬರ್ತವೆ, ಥರ ಮಿಷನ್ಗಳು ಬರ್ತವೆ.
ಹ್ಮ್.
ತರಾವರಿ ಕಾಯಿಲೆಗಳಿಗೂ ಈಗೆಲ್ಲ ಮೆಡಿಸಿನ್ ಬಂದಿದೆ, ಅದೆಲ್ಲ ನಾವು ಸ್ಟೋರ್ನಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ.
ನಿಮ್ಗೆ ಇದನ್ನೆಲ್ಲ ಇದನ್ನೇ ಈ ಮೆಡಿಸನ್ನ ಈ ಟೈಮ್ಗೆ ಹಾಕ್ಬೇಕು ಅಂತ ಯಾರಾದ್ರೂ ಹೇಳ್ಕೊಟ್ರಾ, ಇಲ್ಲ ಡಾಕ್ಟರ್ ಹೇಳಿದ್ರಾ?
ಡಾಕ್ಟ್ರು ಡಾಕ್ಟ್ರು ಯಾವ ಡಾಕ್ಟ್ರು ಹೇಳ್ಕೊಡೋಲ್ಲ ನಮಗೆ.
ಹಾ.
ನಾವು ಮೆಡಿಕಲೆಲ್ಲ ತಂದು ಹಾಕ್ತಾ ಇರ್ತೀವಿ.
ಹ್ಮ್.
ನಮ್ಮ ಬುದ್ಧಿ ಥರನೇ ನಾವೇ ತಂದು ಹಾಕ್ತಾ ಇದ್ದೀವಿ.
ಏಳು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಆಗಿದೆ, ಅದ್ರ ಮೇಲೆ ನೀವು ಹಾಕ್ತಿದ್ರ.
ಹಿಂದೆ ಹಿಂದೆಲೂ ನಾವು ಈಗ ಏಳು ವರ್ಷ ಅಂತ ಹಿಂದೆ ನಾವು ಒಂದು ಇನ್ನೂರು ಇನ್ನೂರೈವತ್ತು ಕುರಿ ಮೇಯಿಸ್ತೇವೆ.
ಹ್ಮ್.
ಹಿಂದೆ ನಾನು ಹದಿನೈದು ವರ್ಷ ಹುಡುಗನಿಂದ ನಾನು ಕುರಿ ಕಾಡಲ್ಲಿ ನಾನೇ ಏಕಮೂಲ ತಿರುಗಿ ಬಂದವ್ರು ನಾವು.
ಇವಾಗ ನೆಟ್ ಹಾಕ್ಬಿಟ್ಟಿದ್ದೀರಾ ಅಲ್ವಾ? ಇವಾಗ ನೈಟು ನೀವು ಕುರಿ ಪಕ್ಕನೇ ಮಲ್ಕೊಂತೀರಾ ತಾನೇ?
ಹಾಂ ಹಾಂ
ಅವಾಗ ಚಿರತೆ ಏನಾದ್ರು ಸಮಸ್ಯೆ ಆ ಥರ ಎಲ್ಲ ಬ- ಬರೋ ಚಾನ್ಸಸ್ ಇರುತ್ತೆ.
ಹಾಂ ಬರ್ತದೆ ಚಿತ್ತ ನಮ್ಗೇನೇ ಅದರದ್ದು ಬರ್ತದೆ. ನಾವು ಯಾವಾಗ ಆವಾಗ ಅದನ್ನ ಬಿಟ್ಕೊಡಲ್ಲ.
ಏಳು ವರ್ಷದಲ್ಲಿ ನೀವು ಫಸ್ಟ್ ತಗೊಂಡಿದ್ದು ಇಪ್ಪತ್ತು ಕುರಿನಾ?
ಫಸ್ಟ್ ಒಂದು ಇಪ್ಪತ್ತೈದು ಕುರಿ ತಗೊಂಡ್ವಿ ನಾವು.
ಹಾ.
ಅದರಲ್ಲಿ ಒಂದು ಇವಾಗ ಮರಿಕರ ಎಲ್ಲ ನೂರು ರಾಸಿದೆ.
ಹಾ.
ಹಾಂ, ನಾವು ಮಾರ್ಕೊಂತ ಇರ್ತೀವಿ ಸಣ್ಣ ಮರಿಗಳ, ಅದು ಖರ್ಚಿಗೆ ಮೇಂಟೈನ್ ಮಾಡ್ಬೇಕಲ್ಲ ನಾವು. ಇದ್ರ ಬಂದು ನಾವು ಏಳು ತಿಂಗಳು ಎಂಟನೇ ತಿಂಗಳಿಗೆ ಊರ್ ಕಡೆ ಸೇರ್ಕೊಳ್ಳೇಬೇಕು. ಆಮೇಲೆ ಹೊಲ ಬಿತ್ಬಿಡ್ತಾರೆ, ಯಾವ ಕಡೆ ನಾವು ಆಗಲ್ಲ.
ಹ್ಮ್. ನೀಸ್ಬಿಟ್ಟು ತಿರ್ಗಾ ಊರ್ಗ್ ಹೊರ್ಟೋಗ್ತೀರಾ?
ಹಾಂ, ತಿರ್ಗಿ ಇಲ್ಲಿ ಎಲ್ಲ ಹೊಲ ಚೆಲ್ಲಿರ್ತಾರಲ್ಲ, ಬೆಳೆ ಹಾಕ್ತಾರಲ್ಲ ಹೊಲ ಬಿತ್ತನೆ, ಆವಾಗ ಜಾಗ ಸಿಕ್ಕಲ್ಲ ನಮಗೆ.
ಹಾ. ಹಾ. ಹಾ.
ಆವಾಗ ನಾವೆಲ್ಲರ ಗುಡ್ಡೆ ಕಾಡು ಸೇರ್ಬೇಕು. ಹಾಂ, ನಾವೇನು ತಿರ್ಗಾ ಸಂಕ್ರಾಂತಿ ಉಳ್ಳಿ ಉಳ್ಳಿ ಅಂತ ಅರವತ್ತು ಸಾವಿರ ಐವತ್ತು ಸಾವಿರ ಕೊಟ್ಟು ಉಳ್ಳಿ ಮೇಯಿಸೋಕ್ಕೆ ಆವಾಗ ನಾವು ಬಯಲಿಗೆ ಬರ್ತೀವಿ.
ಹ್ಮ್. ಇವಾಗ ನೀವು ಇವಾಗ ಒಂದ್ ಇನ್ನೂರ್ ಕುರಿ ತಂದಿರ್ತೀರಾ ಅಂತ ಅನ್ಕೊಳ್ಳಿ, ಊರಿಂದ ಬರಕ್ ಮುಂಚೆ. ಇವಾಗ ನೀವು ತಿರ್ಗಾ ಒಂದ್ ಎಂಟು ತಿಂಗಳು ಮೇಯಿಸ್ಬಿಟ್ಟು ತಿರ್ಗಾ ಎಲ್ಲ ಮೇಯ್ಸೆಲ್ಲ ಆದ್ಮೇಲೆ ನೀವ್ ಇವಾಗ ಇನ್ನೂರ್ ಕುರಿನೇ ತಗೊಂಡ್ ಹೋಗ್ತೀರಾ, ಇಲ್ಲ ಮಧ್ಯೆ ಮಧ್ಯೆ ಮರಿಗಳೆಲ್ಲ ಮಾರ್ಬಿಟ್ಟು ಒಂದು ಇನ್ನೂರ್ ಇವಾಗ?
ಮರಿ ಮಾಡ್ತೀವಿ, ಮರಿ ಮಾಡ್ತೀವಿ. ಅದ್ರಲ್ಲಿ ಉಡ್ತದಲ್ಲ ಮರಿ, ಸಣ್ಣ.
ಮರಿ ಮರಿ ಮಾರ್ತೀವಿ.
ಹಾಂ
ಹೆಣ್ಣು ಮರಿ ಬೇಕಾದ್ರೆ ಉಳಿಸ್ಕೊತೀವಿ, ಗಂಡು ಮರಿ ಮಾರ್ತೀವಿ. ಇಲ್ಲ ಏನು ತೊಂದರೆ ದುಡ್ಡು ಪ್ರಾಬ್ಲಮ್ ಇದ್ರೆ ಹೆಣ್ಣು ಮರಿ ಗಂಡು ಮರಿ ಎಲ್ಲ ಸೇರಿಸ್ಕೊಟ್ಬಿಡ್ತೀವಿ.
ಹಾಂ ಒಂದು ಮರಿನ ಎಷ್ಟು ಕೊಡ್ತೀರಾ?
ಒಂದು ಮರಿನ ಜೊತೆ ಹನ್ನೆರಡು, ಹನ್ನೆರಡುವರೆ, ಹದಿಮೂರು, ಹದಿಮೂರುವರೆ. ಜಾಸ್ತಿ ಸಣ್ಣ ಮರಿ ಆದರೆ ಹತ್ತು ಸಾವಿರ, ಹತ್ತುವರೆ, ಹದಿನೈದು ಸಾವಿರದವರೆಗೂ ಕೊಡ್ತಾ ಇದ್ದೀವಿ.
ಇವಾಗ ನಿಮಗೆ ಊರಲ್ಲಿ ಮನೆ ಎಲ್ಲ ಇದೆಯಾ?
ಇದೆ ನಮ್ಗೆ ಅಲ್ಲಿ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಇದಕ್ಕೆ ಇಷ್ಟಕ್ಕೆ ಊರು ಸೇರ್ಕೊತಾ ಇದ್ದೀವಿ, ಅದಕ್ಕೋಸ್ಕರ ನಾವು ಇಲ್ಲೇ ಸೇರ್ಕೊಂಡಿದ್ದೀವಿ.
ನೀವು ಅಡುಗೆ ಮಾಡ್ಕೊಳ್ಳೋಕೆ ಏನೆಲ್ಲ ಐಟಮ್ಸ್ ತಗೊಬರ್ತೀರಾ?
ಮುದ್ದೆಗೆ, ಒಂದು ಅನ್ನಕ್ಕೆ, ಒಂದು ಸಾರಿಗೆ,
ಒಂದು ಹತ್ತು ಪಾತ್ರೆ ಇರುತ್ತೆ ಒಟ್ಟಿನಲ್ಲಿ.
ಒಂದು ಹತ್ತು ಎರಡು ಒಂದು ಒಂದು ಜೊತೆ ಬಿಂದಿಗೆ, ಒಂದು ಚೂರಿ, ಒಂದು ಕುಡ್ಲು, ಒಂದು ಚಾಕು, ಸಂಸಾರಕ್ಕೆಲ್ಲ ಬೇಕಲ್ಲವ, ಸಂಸಾರಕ್ಕೆಲ್ಲ ಬೇಕಲ್ಲವ.
ಹ್ಞೂ ಹ್ಞೂ ಹಾಂ
ಹಾಂ, ಒಂದು ಒಲೆ ಉಳಿದ್ರೆ ಎಲ್ಲ ಬೇಕಲ್ಲವ ಸೌಲಭ್ಯ.
ಹಾಂ ಯಾವ ಇಂಜೆಕ್ಷನ್ ಕೊಡ್ತೀರಾ ಕುರಿಗಳಿಗೆಲ್ಲ?
ಹಾಂ, ಇಂಜೆಕ್ಷನ್ ಸುಮ್ಮ ಸುಮ್ಮನೆ ಕೊಟ್ಬಿಡೋದಲ್ಲ, ಅವು ಹುಷಾರು ತಪ್ತವೆ.
ಹಾಂ
ಕುರಿಗಳು ಹುಷಾರು ತಪ್ಪಿದಾಗ ಅದು ಏನು ಏನು ಹುಷಾರು ತಪ್ಪಿರ್ತದೆ, ಯಾವ ಥರ ಅದು ಲಘು ತಪ್ತದೆ, ಯಾವ ಥರ ಕಾಯಿಲೆ ಕಾಣ್ತದೆ, ಅದಕ್ಕೆ ತಕ್ಕನಾಗೆ ನಾವು ಮೆಡಿಸಿನ್ ತಂದು ಹಾಕಬೇಕು ಮೆಡಿಕಲಲ್ಲಿ.
ಹ್ಞೂ ಅದೇ ಯಾವ್ದು ಕೊಡ್ತಾ ಇದ್ದೀರಾ ಇಂಜೆಕ್ಷನ್ನು?
ನಾವು ಜ್ವರ ಬಂದರೆ ಜರ್ಸ್ಲು ಅಂತ ಬರ್ತದೆ, ಅದಕ್ಕೆ ಜ್ವರ ಕಾಯ್ತದೆ.
ಏನದು?
ಜರ್ಸ್ಲು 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 ಅಂತ ಬರ್ತದೆ.
ಜರ್ಸ್ಲು. ಹ್ಞೂ
ಬಾಯಿ ಬಾಯಿ ಎಲ್ಲ ಗಾಯ ಆಗ್ಬಿಡ್ತದೆ.
ಹಾಂ
ಆವಾಗ ಅದು ಮೇವು ಮೇಯೋಕ್ಕಾಗಲ್ಲ. ಅದು ಕಂಡ ತಕ್ಷಣ ಅದಕ್ಕೆ ಇಂಜೆಕ್ಷನ್ ಕೊಡಲೇಬೇಕು. ಕೊಟ್ಟು ಹಾಂ ಇದೆ, ಹಾಂ ತೋರಿಸ್ತೀವಿ.
ಇವಾಗ ಮೆಡಿಸನ್ ಇದೆಯಾ ನಿಮ್ಮ ಹತ್ರ? ತೋರಿಸ್ತೀರಾ? ಹಾಂ, ಇದೇನು
ಇದು ಅದೇ ಬಾಯಿ ಜಸ್ಲಾಗುತ್ತೆ, ಬಾಯಿ ಜಸ್ಲು ಅಂತ ಆಗುತ್ತೆ. ಅದಕ್ಕೆ ನೋಡಿದ್ದು ಮೂರು ಮಿಲಿ, ನೋಡಿದ್ದು ಮೂರು ಮಿಲಿ.
ಏನಿದು? ಇನ್ನೊಂದು ಸ್ವಲ್ಪ ತಿರುಗಿಸಿ, ಇನ್ನೊಂದು ಈ ಕಡೆ ತಿರುಗಿಸಿ. ಇದು ಇಂಜೆಕ್ಷನ್ನು.
ಹಾಂ, ಇದು ಇಂಜೆಕ್ಷನ್, ಎರಡು ಇಂಜೆಕ್ಷನ್ನೇ.
ಹಾಂ ಯ
ಹ್ಞೂ, ಮೂರು ಮೂರು ಮಿಲಿ ಎರಡು ಮೂರು ದಿನ ಕೊಟ್ಟರೆ, ಎರಡು ಮೂರು ಮೂರು ಮಿಲಿ ಮೂರು ದಿನ ಕೊಟ್ಟರೆ ಸರಾಗುತ್ತೆ.
ಹ್ಞೂ ಅದೇ ಆ ರೋ ಆ ರೋಗ ಬಂದಾಗ.
ಹಾಂ, ಬಿಗ ಮಾಡಬೇಕು, ಬಾಯಿ ತೊಳಿ ಬಾಯಿ ತೊಳಿಬೇಕು, ಬಿಸಿನೀರಿಗೆ ಬಾಯಿ ತೊಳಿಬೇಕು.
ಹಾಂ,
ಅದು ಪೌಡ್ರೆಲ್ಲ ಇದೆ ಬಾಯಿ ತೊಳಿಕೆ, ಪೌಡ್ರೆಲ್ಲ ಇದೆ.
ಯಾವ ಪೌಡರು?
ಏನು ಪೌಡ್ರ್ ಹೆಸರು ಗೊತ್ತಿಲ್ಲ, ನಾವು ವೈದ್ಯವಂತರು, ಹೆಸರು ಬರಲ್ಲ, ಆದರೆ ಮೆಡಿಕಲಲ್ಲಿ ಕೇಳಿದ್ರೆ ಕೊಡ್ತಾರೆ.
<laughs> ಹಾಂ ಹಾಂ
ಹಾಂ, ಇದೇ ಮರಿ ಕೊಡೋದು, ನಾವು ಇದೇ ಜಾಗ ಮಾಡಿರೋದು.
ಹಾಂ
ಇದು ಬಾಕ್ಸು. ಇದು ಮರಿ ಜಾಸ್ತಿ ಇದ್ದಾಗ ಜಾಸ್ತಿ ಜಾಸ್ತಿ ಆಗ್ತೀವಿ ತಿಂಡಿನ.
ಹಾಂ ಹಾಂ
ಇವೆಲ್ಲ ಸ್ವಲ್ಪ ಸಣ್ಣ ಮರಿ ಒಂದು ಏಳೆಂಟಿದೆ.
ಹ್ಞೂ ಏನಿದು?
ಇದು ತಿಂಡಿ ಮುಸ್ಕಿನ ಜೋಳ, ಪೀಡು, ಕಡಲೆ ಹೊಟ್ಟು, ಚಕ್ಕೆ ಭೂಷ.
ಹ್ಞೂ
ಮರಿ ಜಾಸ್ತಿ ಇದ್ದಾಗ ನಾವು ಇದು ತುಂಬಾ ತುಂಬ್ತೀವಿ.
ಹ್ಞೂ
ಈಗ ಒಂದು ಏಳೆಂಟು ಮರಿ ಸಣ್ಣವು ಸ್ವಲ್ಪ ಹಾಕಿದ್ದೀವಿ, ಸೊಪ್ಪು ಕಟ್ಟಿದ್ದೀವಿ. ಒಂದು ಸಣ್ಣ ಮರಿಗಳು ಏಳೆಂಟಿದೆ.
ಇದು ಗಸಗಸೆ ಅಲ್ವಾ ಸೊಪ್ಪು?
ಸುಬಾಬುಲ್ಲು ಸುಬ ದನ ಎಲ್ಲ ಮೇಯ್ತದೆ, ಸುಬಾಬುಲ್ಲ ಅಂತ.
ಸುಬಾಬುಲ್ಲು. ಹಾಂ, ಎಲ್ಲಿ ಸಿಗುತ್ತೆ? ಮಾಮೂಲಿ ಎಲ್ಲ ಸಿಗುತ್ತಾ?
ಅದು ತೊರೆ ಸೈಡು, ತೊರೆ ಸೈಡು ಸಿಗ್ತದೆ.
ನಾವು ಇದನ್ನ ಹಾಕಲ್ಲ, ಅದಕ್ಕೆ ಕೇಳಿದೆ.
ಹಾಂ, ಇಲ್ಲ ಇಲ್ಲ, ನಾವು ಅದನ್ನು ಕಟ್ತೀವಿ ಮರಿಗೆ.
ಹಾಂ
ಹಾಂ, ಇದು ಗಸಗಸೆ ಸೊಪ್ಪಿರುತ್ತೆ, ತಿಂತೇವೆ ಇದು.
ಹಾಂ, ಅದೇ ಗೊತ್ತಾಯ್ತು. ಹಾಂ, ಬರೀ ಮರಿಗೆ ಮಾತ್ರ ಇದು.
ಹಾಂ, ಇದು ಮನೆ ಮುಂಚಾರಿಗೆಲ್ಲ. ಹಾಂ, ಬರೀ ಮರಿಗೆ.
ಹ್ಞೂ
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಹೆಂಡ್ತಿ ಇಲ್ಲದೆ ಹೋದರೆ ನಮಗೆ ಸಪೋರ್ಟ್ ಆಗಲ್ದು, ಗಂಡಸರೇ ಇದ್ದರೆ ಆಗಲ್ದು ಸಪೋರ್ಟು. ಅಡುಗೆಗೆ ಎಲ್ಲ ಸೌಲಭ್ಯಕ್ಕೂ, ಕುರಿ ಮೇಯ್ಸೋಕ್ಕೂ ಅಷ್ಟೇ, ಅಡುಗೆಗೂ ಅಷ್ಟೇ, ಎಲ್ಲದಕ್ಕೂ ನಮ್ಮ ಹೆಂಡ್ತಿ ಇಲ್ಲ ಅಂದರೆ ನಮಗೆ ಯಾರು ಬೇರೆ ಯಾರು ಸಪೋರ್ಟ್ ಇಲ್ಲ.
ಹ್ಮ್
ಅದಕ್ಕೋಸ್ಕರ ನಾವು ಹೆಂಡ್ತಿ ಗಂಡ ನಾವು ಇಲ್ಲೇ ಕಾಡಲ್ಲೇ ವನವಾಸ ಮಾಡ್ತಾಯಿದ್ದೀವಿ.
ಹ್ಮ್
ಹೊಸಸ್ಥಳದಲ್ಲೇ ವನವಾಸ ಮಾಡ್ತಾಯಿದ್ದೀವಿ.
ಇಬ್ರುನು ಸುಖ ಕಷ್ಟ ಏನೇ ಬಂದ್ರೂನು ಒಟ್ಟಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಇಬ್ಬರೂ. ಹೌದು ಹೌದು. ಹಾಂ, ಏನೇ ಬಂದರು. ಹಾಂ, ಹೌದು ಹೌದು ಹೌದು.
ಹ್ಮ್ ಚೆನ್ನಾಗಿದೆ ಆಕ್ಚುಲಿ.
ಹ್ಞೂ.
ಎಲ್ಲಾರ ಜೀವನನೂ ಒಂದೊಂಥರ ಕಷ್ಟ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬದುಕಬೇಕು ಅಂದ್ರೆ ಎಲ್ಲಾ ರೀತಿ ಕೆಲಸನೂ ಮಾಡ್ಲೇಬೇಕು. ಇವ್ರು ಹನ್ನೊಂದು ಗಂಟೆಗೆ ಹೋದ್ರೆ ಸಂಜೆ ಆರು ಗಂಟೆಗಂತೆ ಬರೋದು. ಈ ಜೀವನ ಕಷ್ಟ ಇದೆ ಅಂತ ಅನ್ಸ್ತು ಸಿಕ್ಕಾಪಟ್ಟೆ. Because ಯಾಕಂದ್ರೆ ನೋಡಿ, ಬರೀ ನೆಟ್ ಹಾಕೊಂಡಿದ್ದಾರೆ ಅಷ್ಟೇ ಇವರು. ಇಲ್ಲಿ ಕುರಿಗಳನ್ನ ಎಷ್ಟು ಒಂದು ನೂರು ನೂರೈವತ್ತು ಕುರಿ ಇರ್ಬೋದೇನೋ. ಈ ತರ ನೆಟ್ಟೆಲ್ಲ ಹಾಕೊಂಡು ಕುರಿಗಳನ್ನ ಸಾಕೋದು ಇದು ತುಂಬಾ ಈಸಿ ಕೆಲಸ ಅಂತೂ ಅಲ್ವೇ ಅಲ್ಲ, ತುಂಬಾ ಕಷ್ಟ ಇದೆ. ಯಾಕಂದ್ರೆ ಚಿರತೆ ಕಾಟ ಎಲ್ಲ ಜಾಸ್ತಿ ಇರುತ್ತೆ. ಕುರಿ ಮರಿನ ಇದ್ರೊಳಗಡೆ ಬಿಟ್ಬಿಡ್ತಾರೆ, ಯಾಕಂದ್ರೆ ಕುರಿ ಮರಿನೆಲ್ಲ ಕರ್ಕೊಂಡೋಗಲ್ಲ ಇವರು. ಇಲ್ಲಿ ಒಣ ತಿಂಡಿ ಮತ್ತೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಇದನ್ನ ಕ್ಲೋಸ್ ಮಾಡ್ಬಿಡ್ತಾರೆ. ಕುರಿ ಮರಿನೂ ಸೇಫ್ ಆಗಿರ್ಬೇಕು ಅಂದ್ಬಿಟ್ಟು ಈ ತರ ಮಾಡ್ತಾರೆ ಇವರು. ಇಲ್ಲಿ ನಾಯಿ ಬಂದು ಕುರಿ ಮರಿನ ಸಾಯಿಸೋ ಚಾನ್ಸಸ್ ಎಲ್ಲ ಇರುತ್ತೆ ಅಂತ ಹೇಳ್ತಾ ಇದ್ರು. ಲಾಭ ನಷ್ಟ ಅನ್ನೋದು ಎಲ್ಲಾ ಕೆಲ್ಸದಲ್ಲೂ ಇದ್ದೇ ಇರುತ್ತೆ. ನೀವ್ ಹೇಗ್ ತಗೊಂತೀರಾ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ತುಂಬಾ ಶ್ರಮ ಪಟ್ಟಿ ಈ ಕುರಿಗಳನ್ನೆಲ್ಲ ಸಾಕ್ತಾ ಇದ್ದಾರೆ. ಇವ್ರಿಗೆ ಒಳ್ಳೇದಾಗ್ಲಿ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದೇ ಒಂದ್ ಲೈಕು, ಕಮೆಂಟು, ಶೇರು ಮಾಡಿ, ನಂಗೂ ತುಂಬಾ ಖುಷಿ ಆಗತ್ತೆ. Thank you for watching. Take care. Bye.